ಾಂಡ ಕೋಟಿ ಬ್ರಹ್ಮಾಂಡ ನೀನೆ ಮತದಾನ ಮಾಡಿ ಗೆಲಿಸೋನು ನೀನೆ ಮತದಾರ ಸ್ವಾಮಿ ಜಯಕಾರ ಸ್ವಾಮಿ ಕೇಳ್ರಪ್ಪ ಪ್ರಜಾಪ್ರಭುತ್ವದಾಗ ಮಾಡಿ ಓಟು ಓಟು ನಿಮಗಾಗಿ ಓಟು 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 ನಾವು ಬಂದೇವ ನಾವು ಬಂದೇವ ಸುದ್ದಿ ತಂದೇವ ಸುದ್ದಿ ತಂದೇವಾ ನಾವು ಬಂದೇವ ಒಳ್ಳೆ ಬುದ್ಧಿ ಹೇಳೋದಕ್ಕ ನಾವು ಬಂದೇವ ಮಂದಿ ತಿದ್ದಿ ಹೋಗೋದಕ್ಕ ನಾವು ಬಂದೇವ ಒಳ್ಳೆ ಬುದ್ಧಿ ಹೇಳೋದಕ್ಕ ನಾವು ಬಂದೇವ ಮಂದಿ ತಿದ್ದಿ ಹೋಗೋದಕ್ಕಾಗಿ ಚುನಾವಣೆ ದಿನ ಯಾವಾಗಂತ ಗೊತ್ತಾ ನಿಮ್ಮ ಓಟಿನ ಬೂತು ಗೊತ್ತಾ ಇಲ್ಲದಿದ್ರೆ ತಿಳ್ಕೊಡೋದು ಗೊತ್ತಾಲ್ಪ ವೋಟರು ಹೆಲ್ಪ್ ಲೈನ್ ಬಂದಿದ್ದರಾಯ್ತ ಮಾಡಿ ತಯಾರಿ ಏನ್ ಬೇಕಾ ಮತ ತಯಾರಿ ಏನ್ ಬೇಕಾ ಹೇಳಪ್ಪ ವೋಟರ ಇಡೀ ಸರೀಜಾ ಕಂಡ್ರ ಇಲ್ಲದಿದ್ರೆ ಬೇರೆ ಗುರ್ತಿನ ಚೀಟಿ ತಗದಿಟ್ರ ಎಲ್ಲಕ್ಕಿಂತ ಮುಖ್ಯವಾಗಿ ಏನ್ ಮಾಡ್ಬೇಕು ಗೊತ್ತೇನು ಮತದಾರರ ಪಟ್ಟಿ ರಾರಾ ಮಾಡಿ ಪಟ್ಟಿಲಿ ನಾ ನಿಮ್ಮ ಹೆಸರ ನೀವು ನಾ ನಿಮ್ಮ ಹೆಸರ ಹೆಸರಿದ್ದಿದ್ರ ಏನು ಮಾಡಬೇಕು ಗೋಯ್ಯಪ್ಪ ಒಂದು ಒಂಬತ್ತು ಐದು ಸೊನ್ನಿ ಸಹಾಯವಾಣಿ ನಂಬರ್ ಅದ ಕರೆ ಮಾಡಿದ್ರ ಪರಿಹಾರ ತಿಳಿಸ್ತಾರ ಯಪ್ಪ ಅದ್ರ ಜೊತೆ ಮೊಬೈಲ್ ನಾಗ ವಟರ್ ಹೆಲ್ಪ್ ಲೈನ್ ಕಂಡ್ರಾರ ಹಾಕ್ತಿದ್ರ ಮತ್ತವ ಹಾಕ್ತಿದ್ರ ಏನಾಗ್ತೈತಿ ಗೊತ್ತ ನಿಮ್ಮ ಭವಿಷ್ಯ ಗೋ ತಾತಾ ತಾ ತಾತ ಮಾಡಿ ಕೊಟ್ರ ಸೀರೆ ಕುಕ್ಕರ್ ಆಮಿಷ ಇಟ್ರ ಚಿಲ್ರ ಮಾರ ಮಾರಕ್ಕೆಟ್ರ ಹಾಗೆಲ್ಲ ಸುತ್ತಮುತ್ತ ಆದ್ರ ಸತ್ಪ್ರಜೆಗಳಾಗಿ ನಾವೇನ್ ಮಾಡಬೇಕು ಯಪ್ಪ ಮೊಬೈಲ್ನaga ಸಿ ವಿಜಲ್ ಆಪ್ ಓಪನ್ ಮಾಡಿ ವರದಿ ಮಾಡಿ ಮಾಡಿದ್ರೆ ಏನಾಗ್ತದೋ ಯಪ್ಪ ಶಿಷ್ಟ ರಕ್ಷಣೆ ಆಗ್ತೈತಿ ದುಷ್ಟ ಶಿಕ್ಷಣ ಆಗತೈತೋ ಯಪ್ಪ ದೇಶ ಸುಭೀಕ್ಷವಾಗುತ್ತೈತ ಮಾಡಿ ತಾ ಚಾ ಅಚಿಯಿತ್ರಾ ವೈಸಾದಾ ಚಿರಿದ್ರ ವಯಸ್ಸಂದ್ರ ಅರವತ್ತೋ ಇಲ್ಲ ಎಪ್ಪತ್ತೋ ಎಂಬತ್ತೈದು ವರ್ಷ ಮೇಲ್ಪಟ್ಟವರಿದ್ರ ಇದ್ರ ಏನ್ ತಮ್ಮ ಅವ್ರಿಗೆ ಮತಗಟ್ಟಿಗೆ ಹೋಗಕ್ ಆಗೋದಿಲ್ಲ ಅಂದ್ರ ಮನೆಗೆ ಅಧಿಕಾರಿಗಳು ಬಂದು ಮತ ಹಾಕಿಸ್ಕೊಂಡು ಹೋಗ್ತಾರ ಹೌದೇನ ಅಷ್ಟೇ ಅಲ್ಲ ಈ ಸೌಲಭ್ಯ ವಿಶೇಷ ಚೇತನರಿಗೂ ಐತಿ ಆಹಾ ಇದಪ್ಪ ಇಷ್ಟೆಲ್ಲಾ ಸೌಕರ್ಯ ಇದನ್ ಮಾಡಬೇಕು ಜವಾಬ್ದಾರಿಯಿಂದ ಮತ ಚಲಾಯಿಸ್ಬೇಕು ಮತಗಟ್ಟೆಯಲ್ಲಿ ಮೂಲ ಸೌಕರ್ಯ ಇತ್ತ ಎಲ್ಲಾ ಮೂಲ ಸೌಕರ್ಯ ಇತ್ತ ವೀಲ್ ದಾರಿ ಐತಿ ಕುಡಿಯಾಕ ನೀರು ಐತಿ ದೇಶದ ಪ್ರಗತಿಗೆ ಈ ಸಾರಿ ನಾವು ವೋಟ್ ಮಾಡೋದೆ ಏನಂದ್ರಿ ಈ ಸಾರಿ ವೋಟು ದೇ ದೇ ಮಾಡಿ ವೋಟು